ಬಹಳ ಹಿಂದೆ ದೂರದ ರಾಜ್ಯದಲ್ಲಿ ಒಬ್ಬ ಯುವಕ ವಾಸಿಸುತ್ತಿದ್ದ. ಪ್ರತಿದಿನ ಅವನು ಕೆಲಸ ಹುಡುಕುತ್ತಾ ಹೊರಗೆ ಹೋಗುತ್ತಿದ್ದ. ಅವನು ಗಳಿಸಿದ ಸ್ವಲ್ಪ ಹಣವನ್ನು ಅವನು ಆಹಾರಕ್ಕಾಗಿ ಖರ್ಚು ಮಾಡಿದನು. ತನಗಾಗಿ ಅಡುಗೆ ಮಾಡುತ್ತಿದ್ದನು ಮತ್ತು ಅದನ್ನು ತಿಂದು ಮಲಗುತ್ತಿದ್ದನು. ಅವನ ಜೀವನವು ಕಷ್ಟಕರವಾಗಿತ್ತು ಮತ್ತು ಇದು ಅವನ ಹತಾಶೆಯನ್ನು ಹೆಚ್ಚು ಮಾಡಿತು. ಒಂದು ಸಂಜೆ ಎಲ್ಲೂ ಕೆಲಸ ಸಿಗದ ಕಾರಣ ಅವನು ದುಃಖದಿಂದ ಮನೆಗೆ ನಡೆದನು. ತನ್ನ ಕಷ್ಟಗಳು ಇನ್ನೂ ಎಷ್ಟು ಕಾಲ ಉಳಿಯುತ್ತವೆ ಎಂದು ಅವನು ಯೋಚಿಸುತ್ತಿದ್ದನು. ದಾರಿಯಲ್ಲಿ ಹೋಗುತ್ತಿರುವಾಗ ಅವನಿಗೆ ಇದ್ದಕ್ಕಿದ್ದಂತೆ ಇಲ್ಲಿ ಯಾರಾದರೂ ಕಾರ್ಮಿಕರು ಸಿಗಬಹುದೇ ಎಂಬ ಧ್ವನಿ ಕೇಳಿಸಿತು. ಅವನು ತಿರುಗಿ ನೋಡಿದಾಗ ಒಬ್ಬ ವೃದ್ಧ ಮೂರು ಭಾರವಾದ ಚೀಲಗಳೊಂದಿಗೆ ನಿಂತಿರುವುದನ್ನು ಅವನು ನೋಡಿದನು. ಆ ಯುವಕ ಹೇಳಿದನು, ಹೌದು, ನಾನು ಕೆಲಸ ಮಾಡಲು ಸಿದ್ಧನಿದ್ದೇನೆ ಎಂದು ಬೇಗನೆ ಉತ್ತರಿಸಿದನು. ಆ ವೃದ್ಧ ಹೇಳಿದನು, ನಾನು ಮುಂದಿನ ಹಳ್ಳಿಗೆ ಹೋಗಬೇಕು. ಎರಡು ಚೀಲಗಳನ್ನು ನಾನೇ ಹೊತ್ತುಕೊಳ್ಳಬಲ್ಲೆ. ಆದರೆ ಮೂರನೆಯದು ತುಂಬಾ ಭಾರವಾಗಿದೆ. ನೀನು ನನಗೆ ಸಹಾಯ ಮಾಡಿದರೆ ನಾನು ನಿನಗೆ ಮೂರು ಚಿನ್ನದ ನಾಣ್ಯಗಳನ್ನು ಪಾವತಿಸುತ್ತೇನೆ ಎಂದು ಹೇಳಿದನು. ಆ ಯುವಕ ಒಪ್ಪಿಕೊಂಡನು. ಚೀಲವನ್ನು ಎತ್ತಿದ ತಕ್ಷಣ ಅದು ತುಂಬಾ ಭಾರವಾಗಿದೆ ಎಂದು ಅವನಿಗೆ ಅರಿವಾಯಿತು. ಆ ವೃದ್ಧ ಪಿಸುಗುಟ್ಟಿದನು, ಆ ಚೀಲ ಕಂಚಿನ ನಾಣ್ಯಗಳಿಂದ ತುಂಬಿರುವುದರಿಂದ ಅದು ಭಾರವಾಗಿದೆ. ಯುವಕನು ಏನೂ ಮಾತನಾಡದೆ ಚೀಲವನ್ನು ಹೊತ್ತುಕೊಂಡನು. ನಾನು ಚೀಲವನ್ನು ಕದಿಯಬಹುದೆಂಬ ಭಯದಿಂದ ಆ ವೃದ್ಧನು ತನ್ನನ್ನು ಹತ್ತಿರದಿಂದ ನೋಡುತ್ತಿರುವುದನ್ನು ಆ ಯುವಕ ಗಮನಿಸಿದನು. ಆದರೆ ಆ ಯುವಕ ಮನಸ್ಸಿನಲ್ಲೇ ಯೋಚಿಸಿದನು, ನಾನು ಅಪ್ರಾಮಾಣಿಕನಲ್ಲ, ನಾನು ಎಂದಿಗೂ ಅವನ ನಂಬಿಕೆಗೆ ದ್ರೋಹ ಮಾಡುವುದಿಲ್ಲ ಎಂದು. ಸ್ವಲ್ಪ ದೂರ ಹೋದ ನಂತರ ಅವರು ನದಿಯನ್ನು ತಲುಪಿದರು. ಆ ಯುವಕ ನದಿಯನ್ನು ದಾಟಲು ಪ್ರಾರಂಭಿಸಿದನು. ಆದರೆ ಆ ವೃದ್ಧ ದಡದಲ್ಲೇ ನಿಂತನು. ಅವನು ಹೇಳಿದನು, ನನಗೆ ತುಂಬಾ ವಯಸ್ಸಾಗಿದೆ. ನಾನು ಎರಡು ಚೀಲಗಳನ್ನು ಹಿಡಿದುಕೊಂಡು ದಾಟಲು ಸಾಧ್ಯವಿಲ್ಲ. ನೀನು ಇನ್ನೂ ಒಂದು ಚೀಲವನ್ನು ಹೊತ್ತುಕೊಳ್ಳಬಹುದೇ? ನಾನು ನಿನಗೆ ಇನ್ನೂ ಮೂರು ಚಿನ್ನದ ನಾಣ್ಯಗಳನ್ನು ನೀಡುತ್ತೇನೆ ಎಂದನು. ಆ ಯುವಕ ಒಪ್ಪಿಕೊಂಡನು. ಆದರೆ ವೃದ್ಧ ಹಿಂಜರಿದು ಹೇಳಿದನು, ಈ ಚೀಲದಲ್ಲಿ ಬೆಳ್ಳಿ ನಾಣ್ಯಗಳಿವೆ. ನೀನು ಈ ಚೀಲವನ್ನು ತೆಗೆದುಕೊಂಡು ಓಡಿ ಹೋಗುವುದಿಲ್ಲ ಎಂದು ಭರವಸೆಯನ್ನು ನೀಡು ಎಂದು ಹೇಳಿದನು. ಆ ಯುವಕ ದೃಢವಾಗಿ ಹೇಳಿದನು, ಚಿಂತಿಸಬೇಡಿ, ನಾನು ಕಳ್ಳನಲ್ಲ ಎಂದು ಹೇಳಿ ಅವನು ಎರಡನೇ ಚೀಲವನ್ನು ಎತ್ತಿಕೊಂಡನು. ಅವನು ಸುರಕ್ಷಿತವಾಗಿ ನದಿಯನ್ನು ದಾಟಿದನು ಮತ್ತು ಪ್ರಯಾಣವನ್ನು ಮುಂದುವರೆಸಿದನು. ಸ್ವಲ್ಪ ದೂರ ನಡೆದ ನಂತರ ಅವರು ಕಡಿದಾದ ಬೆಟ್ಟವನ್ನು ತಲುಪಿದರು. ಆ ಯುವಕ ಬೆಟ್ಟವನ್ನು ಹತ್ತಲು ಪ್ರಾರಂಭಿಸಿದನು. ಆದರೆ ವೃದ್ಧನು ಅಲ್ಲಿಯೇ ನಿಂತನು. ವೃದ್ಧನು ನಿಟ್ಟುಸಿರು ಬಿಡುತ್ತಾ ಹೇಳಿದನು, ನಾನು ಈ ಚೀಲದೊಂದಿಗೆ ಬೆಟ್ಟವನ್ನು ಹತ್ತಲು ಸಾಧ್ಯವಿಲ್ಲ ಎಂದನು.
ಯುವಕ ಹೇಳಿದನು, ಹಾಗಾದರೆ ಆ ಚೀಲವನ್ನು ನನಗೆ ಕೊಡಿ, ನಾನು ಅದನ್ನು ಹೊತ್ತುಕೊಳ್ಳುತ್ತೇನೆ ಎಂದನು. ಆದರೆ ವೃದ್ಧ ಮತ್ತೆ ಹಿಂಜರಿದನು. ಈ ಚೀಲದಲ್ಲಿ ಚಿನ್ನದ ನಾಣ್ಯಗಳಿವೆ. ನೀನು ಈ ಚೀಲದೊಂದಿಗೆ ಓಡಿಹೋದರೆ ನನ್ನ ಬಳಿ ಏನೂ ಇರುವುದಿಲ್ಲ ಮತ್ತು ನಾನು ನಿನ್ನನ್ನು ಬೆನ್ನಟ್ಟಲು ಸಾಧ್ಯವಿಲ್ಲ ಎಂದು ಹೇಳಿದನು. ಯುವಕನ ಧ್ವನಿ ಸ್ವಲ್ಪ ಏರಿತು. ನಾನು ಈಗಾಗಲೇ ನಿಮಗೆ ಹೇಳಿದ್ದೇನೆ, ನಾನು ಆ ರೀತಿಯ ವ್ಯಕ್ತಿಯಲ್ಲ. ನಾನು ಕಾರ್ಮಿಕನಾಗಿ ಕೆಲಸ ಮಾಡುತ್ತೇನೆ, ಏಕೆಂದರೆ ನಾನು ಪ್ರಾಮಾಣಿಕತೆಯನ್ನು ಗೌರವಿಸುತ್ತೇನೆ. ಒಮ್ಮೆ ನಾನು ಬಡ್ಡಿಗೆ ಸಾಲವನ್ನು ನೀಡುವ ಹಣದಾತನ ಬಳಿ ಲೆಕ್ಕಿಗನಾಗಿ ಕೆಲಸ ಮಾಡಿದೆ. ಆದರೆ ಸುಳ್ಳು ಖಾತೆಗಳೊಂದಿಗೆ ಜನರನ್ನು ವಂಚಿಸಲು ಅವನು ನನ್ನನ್ನು ಕೇಳಿದನು. ಅದಕ್ಕೆ ನಾನು ನಿರಾಕರಿಸಿದೆ ಮತ್ತು ನಾನು ನನ್ನ ಕೆಲಸವನ್ನು ಕಳೆದುಕೊಂಡೆ. ನಾನು ಹಣಕ್ಕಾಗಿ ಮೋಸ ಮಾಡುವುದಿಲ್ಲ ಎಂದು ಹೇಳಿದನು. ಆದರೂ ವೃದ್ಧನು ಈ ಯುವಕನನ್ನು ಅನುಮಾನಾಸ್ಪದವಾಗಿ ಕಾಣುತ್ತಿದ್ದನು. ಆದರೆ ಅಂತಿಮವಾಗಿ, ತುಂಬಾ ಚೆನ್ನಾಗಿದೆ, ಈ ಚಿನ್ನದ ನಾಣ್ಯಗಳ ಚೀಲವನ್ನು ತೆಗೆದುಕೊಂಡು ನೀನು ಮುಂದೆ ಹೋಗು, ನಾನು ನಿಧಾನವಾಗಿ ಹಿಂಬಾಲಿಸುತ್ತೇನೆ. ನೀನು ಅಲ್ಲಿಯೇ ನನಗಾಗಿ ಕಾಯಿ ಎಂದು ಹೇಳಿದನು. ಆ ಯುವಕ ಚೀಲವನ್ನು ತೆಗೆದುಕೊಂಡು ಮುಂದೆ ನಡೆದನು. ಈಗ ಆ ಯುವಕನ ಬಳಿ ಮೂರು ಚೀಲಗಳು ಇದ್ದವು. ಆ ಯುವಕನು ಒಬ್ಬಂಟಿಯಾಗಿ ನಡೆಯುತ್ತಿದ್ದಂತೆ ಅವನ ಮನಸ್ಸಿನಲ್ಲಿ ಒಂದು ಅಪಾಯಕಾರಿ ಆಲೋಚನೆ ಮೂಡಿತು. ನಾನು ಈಗ ಓಡಿಹೋದರೆ ಆ ಮುದುಕ ನನ್ನನ್ನು ಹಿಡಿಯಲು ಸಾಧ್ಯವಿಲ್ಲ. ಈ ಮೂರು ಚೀಲಗಳಿಂದ ನಾನು ಶಾಶ್ವತವಾಗಿ ಶ್ರೀಮಂತನಾಗಿರುತ್ತೇನೆ ಎನ್ನುವ ಯೋಚನೆ. ಹಾಗೆಯೇ ಇನ್ನೊಂದು ಆಲೋಚನೆ ಮೂಡಿತು. ಈ ಮುದುಕ ತುಂಬಾ ವಯಸ್ಸಾದವನು. ಅವನು ಅಷ್ಟೊಂದು ಹಣದಿಂದ ಏನು ಮಾಡುತ್ತಾನೆ? ಆದರೆ ನಾನು ಚಿಕ್ಕವನು. ಈ ಸಂಪತ್ತಿನಿಂದ ನಾನು ಆರಾಮದಾಯಕ ಜೀವನವನ್ನು ನಡೆಸಬಹುದು. ನಾನು ಸುಂದರ ಯುವತಿಯನ್ನು ಮದುವೆಯಾಗಬಹುದು, ಗೌರವವನ್ನು ಗಳಿಸಬಹುದು ಮತ್ತು ಎಲ್ಲಾ ಐಷಾರಾಮಿಗಳನ್ನು ಆನಂದಿಸಬಹುದು. ನಿಧಾನವಾಗಿ ದುರಾಸೆಯು ಅವನ ಪ್ರಾಮಾಣಿಕತೆಯನ್ನು ಮೀರಿಸಲು ಪ್ರಾರಂಭಿಸಿತು. ಆ ಯುವಕ ಸಾಧ್ಯವಾದಷ್ಟು ವೇಗವಾಗಿ ಭಾರವಾದ ಚೀಲಗಳನ್ನು ಹೊತ್ತುಕೊಂಡು ಓಡಲು ಪ್ರಾರಂಭಿಸಿದನು ಮತ್ತು ಅಂತಿಮವಾಗಿ ಅವನು ತನ್ನ ಮನೆಯನ್ನು ತಲುಪಿದನು. ನಿಟ್ಟುಸಿರು ಬಿಡುತ್ತಾ ಅವನು ಒಂದೊಂದಾಗಿ ಚೀಲಗಳನ್ನು ತೆರೆದನು. ಚೀಲಗಳನ್ನು ತೆರೆದ ಅವನು ಆಘಾತಕ್ಕೊಳಗಾದನು. ಚೀಲಗಳಲ್ಲಿ ಯಾವುದೇ ನಾಣ್ಯಗಳೂ ಇರಲಿಲ್ಲ. ಎಲ್ಲಾ ಚೀಲಗಳು ಸಣ್ಣ ಕಲ್ಲುಗಳಿಂದ ತುಂಬಿದ್ದವು. ಆದರೆ ಅವನು ಒಂದು ಚೀಲದೊಳಗೆ ಒಂದು ಕಾಗದದ ತುಂಡನ್ನು ಗಮನಿಸಿದನು. ಅವನು ಅದನ್ನು ತೆರೆದು ಓದಿದನು. ನಾನು ಈ ರಾಜ್ಯದ ರಾಜ. ನನಗೆ ಯಾರೂ ಉತ್ತರಾಧಿಕಾರಿ ಇಲ್ಲ ಮತ್ತು ನಾನು ವಯಸ್ಸಾಗುತ್ತಿದ್ದೇನೆ. ನನ್ನ ಉತ್ತರಾಧಿಕಾರಿಯಾಗಿ ದತ್ತು ತೆಗೆದುಕೊಳ್ಳಲು ನಾನು ಪ್ರಾಮಾಣಿಕ ವ್ಯಕ್ತಿಯನ್ನು ಹುಡುಕುತ್ತಿದ್ದೆ. ನೀನು ಓಡಿ ಹೋಗದಿದ್ದರೆ ಇಂದು ನಾನು ಉತ್ತರಾಧಿಕಾರಿಯಾಗಿ ದತ್ತು ತೆಗೆದುಕೊಳ್ಳುವ ವ್ಯಕ್ತಿ ನೀನೇ ಆಗಿರುತ್ತಿದ್ದೆ ಎಂದು ಆ ಕಾಗದದಲ್ಲಿ ಬರೆದಿತ್ತು. ಯುವಕನ ಹೃದಯ ಒಡೆಯಿತು. ಅವನ ಕಣ್ಣುಗಳು ವಿಷಾದದ ಕಣ್ಣೀರಿನಿಂದ ತುಂಬಿದ್ದವು. ಅವನ ಜೀವನದುದ್ದಕ್ಕೂ ಅವನು ಪ್ರಾಮಾಣಿಕನಾಗಿದ್ದನು. ಆದರೆ ಒಂದು ದುರ್ಬಲ ಕ್ಷಣದಲ್ಲಿ ಅವನು ತನ್ನದೇ ಆದ ಮೌಲ್ಯಗಳಿಗೆ ದ್ರೋಹ ಬಗೆದನು. ಆ ಒಂದೇ ಒಂದು ಆಲೋಚನೆಯ ಕೊರತೆಯು ಅವನಿಗೆ ಮತ್ತೆಂದೂ ಸಿಗದ ಅವಕಾಶವನ್ನು ಕಸಿದುಕೊಂಡಿತು.
ಯುವಕ ಮತ್ತು ವೃದ್ಧನ ಕಥೆಯು ನಮ್ಮ ಆಲೋಚನೆಗಳ ಮಹಾನ್ ಶಕ್ತಿಯನ್ನು ನಮಗೆ ತೋರಿಸುತ್ತದೆ. ದುರಾಸೆಯ ಒಂದೇ ಒಂದು ಆಲೋಚನೆಯು ಯುವಕನ ಹಣೆಬರಹವನ್ನು ನಾಶಮಾಡಿತು. ಭಗವಾನ್ ಬುದ್ಧ ಒಮ್ಮೆ ಹೇಳಿದ್ದರು, ನಮ್ಮ ದೊಡ್ಡ ಶತ್ರು ಕೂಡ ನಮ್ಮ ಅಸುರಕ್ಷಿತ ಆಲೋಚನೆಗಳಷ್ಟು ನಮಗೆ ಹಾನಿ ಮಾಡಲು ಸಾಧ್ಯವಿಲ್ಲ ಎಂದು. ಪ್ರತಿಯೊಂದು ಕ್ರಿಯೆಯೂ ಒಂದು ಆಲೋಚನೆಯೊಂದಿಗೆ ಪ್ರಾರಂಭವಾಗುತ್ತದೆ. ಆಲೋಚನೆಗಳು ಪದಗಳಾಗುತ್ತವೆ, ಪದಗಳು ಕ್ರಿಯೆಗಳಾಗುತ್ತವೆ, ಕ್ರಿಯೆಗಳು ಅಭ್ಯಾಸಗಳನ್ನು ರೂಪಿಸುತ್ತವೆ ಮತ್ತು ಅಭ್ಯಾಸಗಳು ನಮ್ಮ ಹಣೆಬರಹವನ್ನು ರೂಪಿಸುತ್ತವೆ. ಯುವಕನು ತನ್ನ ನಕಾರಾತ್ಮಕ ಆಲೋಚನೆಗಳನ್ನು ಆರಂಭದಲ್ಲಿಯೇ ನಿಲ್ಲಿಸಿದ್ದರೆ ಅವನ ಜೀವನವು ಶಾಶ್ವತವಾಗಿ ಬದಲಾಗುತ್ತಿತ್ತು. ಆದರೆ ಅವನು ಅವುಗಳನ್ನು ಬೆಳೆಯಲು ಬಿಟ್ಟನು ಮತ್ತು ಅವು ಅವನನ್ನು ವಿನಾಶಕ್ಕೆ ಕೊಂಡೊಯ್ದವು. ಆದ್ದರಿಂದ ನಾವು ಜೀವನದ ಮೂಲಕ ಪ್ರಯಾಣಿಸುವಾಗ ನಾವು ಯಾವಾಗಲೂ ನಮ್ಮ ಆಲೋಚನೆಗಳನ್ನು ಕಾಪಾಡಿಕೊಳ್ಳಬೇಕು. ಅವು ನಮ್ಮ ಭವಿಷ್ಯ ಬೆಳೆಸುವ ಬೀಜಗಳಂತೆ. ಸಕಾರಾತ್ಮಕ ಆಲೋಚನೆಗಳನ್ನು ಆರಿಸಿಕೊಳ್ಳುವ ಮೂಲಕ ನಾವು ಪ್ರಾಮಾಣಿಕತೆ, ಶಾಂತಿ ಮತ್ತು ಸಂತೋಷದಿಂದ ತುಂಬಿದ ಜೀವನವನ್ನು ನಿರ್ಮಿಸಬಹುದು. ಈ ಕಥೆ ನಿಮ್ಮ ಹೃದಯವನ್ನು ಮುಟ್ಟಿದ್ದರೆ ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಇಂತಹ ಹೆಚ್ಚಿನ ಕಥೆಗಳನ್ನು ನೀವು ಬಯಸಿದ್ದರೆ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಬೆಂಬಲವು ಇನ್ನೂ ಹೆಚ್ಚು ಅರ್ಥಪೂರ್ಣ ಕಥೆಗಳನ್ನು ನಿಮ್ಮ ಮುಂದೆ ತರಲು ನಮಗೆ ಸಹಾಯ ಮಾಡುತ್ತದೆ. ಮತ್ತೊಂದು ಸ್ಫೂರ್ತಿದಾಯಕ ಕಥೆಯೊಂದಿಗೆ ನಾವು ನಿಮ್ಮನ್ನು ಮತ್ತೆ ಭೇಟಿಯಾಗುತ್ತೇವೆ. ಅಲ್ಲಿಯವರೆಗೆ ಸದಾ ಸಕಾರಾತ್ಮಕವಾಗಿರಿ ಮತ್ತು ಜಾಗರೂಕರಾಗಿರಿ.